ನಿಮ್ಮ ಗಂಡ ಹೆಂಡತಿ ಮಧ್ಯೆ ಯಾರಾದರೂ ಹುಳಿ ಹಿಂಡ್ತಾ ಇದ್ದಾರೆ, ಗಂಡ ಹೆಂಡತಿ ಮಧ್ಯೆ ಯಾರಾದರೂ ತಂದಿಕ್ತಾ ಇದ್ದಾರೆ, ಆ ಗಂಡ ಹೆಂಡತಿನ ಬೇರೆ ಮಾಡುವಂತ ಪ್ರಯತ್ನ ಪಡ್ತಾ ಇದ್ರೆ, ಶತ್ರುಕಾಟ ಇದ್ದು ವ್ಯಾಪಾರದಲ್ಲಿ ಲಾಭ ಆಗ್ತಾ ಇಲ್ಲ, ಬರೀ ನಷ್ಟನೇ ಆಗ್ತಾ ಇದೆ, ಈ ರೀತಿ ಸಮಸ್ಯೆಗಳನ್ನ ನಾವು ಎದುರಿಸ್ತಾ ಇದೀವಿ ಅನ್ನೋರು ನಾವು ಹೇಳ್ಕೊಡುವಂತ ಈ ಒಂದು ತಂತ್ರಸಾರವನ್ನ ಮಾಡಿ ನೋಡಿ. ಹಣ್ಣಿನ ಮೇಲೆ ಮಾರ್ಕರ್ ಪೆನ್ನಿಂದ ಸ್ಟಾರ್ ಅನ್ನ ಬರ್ಕೋಬೇಕು. ಸ್ಟಾರ್ ಚಿತ್ರವನ್ನ ನೀವು ಬರ್ಕೊಂಡು ಆ ಸ್ಟಾರ್ ಮಧ್ಯಭಾಗದಲ್ಲಿ ಕ್ಲೀಮ್ ಅಂತ ಬರ್ಕೋಬೇಕು. ಕ್ಲೀಮ್ ಅಂತ ಬರೆದು ಆ ನಿಂಬೆ ಹಣ್ಣಿನ ಹಿಂಭಾಗದಲ್ಲೂ ಕೂಡ ಸ್ಟಾರ್ ಚಿತ್ರವನ್ನ ಬರೆದು ಅದರ ಮಧ್ಯಭಾಗದಲ್ಲಿ ಕ್ಲೀಮ್ ಅನ್ನೋ ಒಂದು ಬೀಜಾಕ್ಷರಿ ಮಂತ್ರ ಬರೆದು ಆ ನಂತರ ಆ ನಿಂಬೆ ಹಣ್ಣಿರುತ್ತಲ್ಲ, ಆ ನಿಂಬೆ ಹಣ್ಣಿನ ಮೇಲ್ಭಾಗದಲ್ಲಿ ನಿಮ್ಮ ಶತ್ರು ಯಾರಿರ್ತಾರೆ ಅವರ ಹೆಸರನ್ನ ಬರ್ಕೋಬೇಕು. ಶತ್ರು ಯಾರಿರ್ತಾರೆ ಅವರ ಹೆಸರನ್ನ ಫಸ್ಟು ಬರ್ಕೋಬೇಕು. ಈ ನಾಲ್ಕು ಹಸಿ ಮೆಣಸಿನ್ಕಾಯಿ ಮೇಲೂ ಬರ್ಕೊಂಡು ಆ ನಂತರ ಆ ಹಸಿ ಮೆಣಸಿನ್ಕಾಯಿಗೆ ಲವಂಗವನ್ನ ಚುಚ್ಕೋಬೇಕು. ನಾಲ್ಕು ಹಸಿ ಮೆಣಸಿನ್ಕಾಯಿಗೂ ನಾಲ್ಕು ಲವಂಗವನ್ನ ಚುಚ್ಚಿ ನಿಂಬೆ ಹೆಸರನ್ನ ಬರ್ಕೊಂಡಿರ್ತೀವಲ್ಲ ನಾವು, ಶತ್ರು ಯಾರಿರ್ತಾರೆ ಅವ್ರ ಹೆಸರು, ಈ ನಿಂಬೆ ಹಣ್ಣಿಗೆ ನಾಲ್ಕು ಮೂಲೆಗೂ ಈ ಲವಂಗ ಚುಚ್ಚಿರೋ ಅಂತ ಹಸಿ ಮೆಣಸಿನ್ಕಾಯಿಯನ್ನ ಇದಕ್ಕೆ ಚುಚ್ಚಬೇಕು. ವಿಡಿಯೋದಲ್ಲಿ ತೋರಿಸ್ತಿದ್ವಿ ನೋಡಿ, ಇದೇ ರೀತಿ ನೀವು ಚುಚ್ಚಬೇಕಾಗುತ್ತೆ. ಈ ರೀತಿ ಚುಚ್ಚಿ ಇದನ್ನ ಸೂರ್ಯ ಉದಯ ಆಗೋ ಮುನ್ನ ನಿಮ್ಮ ಶತ್ರು ಯಾರಿರ್ತಾರೆ ನೋಡಿ, ಅವರು ಓಡಾಡೋ ದಿಕ್ಕಿನಲ್ಲಿ ಇಟ್ಟು ಸುಟ್ಟು ಬರಬೇಕು.